ಅಖಿಲ ಕರ್ನಾಟಕ ಎಲ್ಲರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಸ್ಪರ್ಧೆಗಳನ್ನಿಟ್ಟಿದ್ದಾರೆ. ಆ ಸ್ಪರ್ಧೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಭಾವಗೀತೆ, ಜನಪದ ಗೀತೆ, ಶ್ರಾವಣ ಸಂಜೆ ಕಾರ್ಯಕ್ರಮ ಏರ್ಪಡಿಸ್ತಾ ಇದ್ದಾರೆ. ಇದನ್ನು ಹೆಚ್ಚಿನ ರೀತಿಯಲ್ಲಿ ನೀವು ಪ್ರಚಾರ ಮಾಡಬೇಕು. ಈ ಕಾರ್ಯಕ್ರಮಕ್ಕೆ ಗಣ್ಯರೆಲ್ಲ ಬರ್ತಾ ಇದ್ದಾರೆ. ರಾಜ್ಯ ಕಮಿಟಿ ರಾಜ್ಯ ಅಧ್ಯಕ್ಷರು ಸಹ ಬರ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಿಳಾ ಘಟಕ ಶಿವಮೊಗ್ಗದ ಘಟಕನ ದೊಡ್ಡ ರೀತಿಯಲ್ಲಿ ಬೆಳೆಸ್ಕೊಡ್ತೀರಾ ನೀವೆಲ್ಲರೂ ಸೇರಿ ಅಂತ ನನ್ನ ಅಣ್ಣ ತಮ್ಮದಿರಲ್ಲಿ, ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊತಾ ಇದ್ದೀನಿ. ಮಾತಾಡೋಣ.
ಎಲ್ಲ ಗೌರವಾನ್ವಿತ ಪತ್ರಕರ್ತ ಬಂಧುಗಳೇ, ಇಂದ ಶ್ರಾವಣ ಸಂಜೆ ಕಾರ್ಯಕ್ರಮ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಖಿಲ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ ಶಿವಮೊಗ್ಗ ಜಿಲ್ಲಾ ಮಹಿಳಾ ಘಟಕದ ವತಿಯಿಂದ ಶ್ರೀ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ದಿನಾಂಕ 1-9-2024ನೇ ದಿನದಂದು ಭಾನುವಾರ 2:30 ಮಧ್ಯಾಹ್ನ ವೇಳೆಗೆ ನಿಗದಿಯಾಗಿದೆ. ಶ್ರಾವಣ ಮಾಸದ ಕುರಿತಾದ ಗಾಯನ ಸ್ಪರ್ಧೆ ಹಾಗೂ ಅವಕಾಶ ವಂಚಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಈ ಗಾಯನ ಸ್ಪರ್ಧೆಯಲ್ಲಿ ಪ್ರತಿ ತಂಡದಲ್ಲಿ ಕನಿಷ್ಠ 5, ಗರಿಷ್ಠ ಮಿತಿ ಇಲ್ಲದೆ ಭಾಗವಹಿಸಬಹುದಾಗಿದೆ. ಈ ಗಾಯನ ಸ್ಪರ್ಧೆಯಲ್ಲಿ ವಿಜೇತರಾಗದ 3 ತಂಡಗಳಿಗೆ ಆಕರ್ಷಕ ನಗದು ಬಹುಮಾನ ನೀಡಲಾಗುವುದು. ಪ್ರಥಮ ಬಹುಮಾನ 2,000, ದ್ವಿತೀಯ ಬಹುಮಾನ 1,500, ತೃತೀಯ ಬಹುಮಾನ 1,000. ಈ ಕೆಳಕಂಡ ಫೋನ್ ನಂಬರಿಗೆ ಆಸಕ್ತರು ದೂರವಾಣಿ ಕರೆಗೆ ಹೆಸರನ್ನು ನೋಂದಾಯಿಸಬಹುದು. Doctor Shanta Surendra 9845948118, Gayathri Yallappagowda 94492, ಅದೆಲ್ಲ ಅದರಲ್ಲೇ ಇದೆ ಅಂದ್ಕೊಂಡಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ಹಲವು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು, ಸಮಾಜದ ಹಲವು ಸಂಸ್ಥೆಗಳದ ನೂತನವಾಗಿ ಆಯ್ಕೆಯಾದ ಮುಖಂಡರಿಗೆ ಗೌರವ ಸಮರ್ಪಣೆ ನಡೆಸಲಾಗುವುದು ಮತ್ತು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠದ ಶಿವಮೊಗ್ಗ ಶಾಖೆಯ ಶ್ರೀ ಶ್ರೀ ಸಾಯಿನಾಥ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಪ್ರಮುಖವಾಗಿ ಅಖಿಲ ಕರ್ನಾಟಕದ ರಾಜ್ಯ ಒಕ್ಕಲಿಗರ ಸಂಘ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಶಾಂತಾ ಸುರೇಂದ್ರ ಹಾಗೂ ನಮ್ಮ ರಾಜ್ಯ ಪುರುಷ ಓವರಾಲ್ ರಾಜ್ಯ ಘಟಕದ ಅಧ್ಯಕ್ಷರಾದ ಹೆಸರು CP Gangadhar sir ಮತ್ತು ಪ್ರಧಾನ ಕಾರ್ಯದರ್ಶಿಯವರು ಕೂಡ.
CP Gangadhar. ಬಿಡುವಿರಲ್ಲ ಅವ್ರು ಇವಾಗ ದೇಶದಂತಲ್ಲ, ಹೊರ ರಾಜ್ಯದಲ್ಲೂ ಅಂತಾರಾಷ್ಟ್ರೀಯವಾಗೂ ನೋಡಬೇಕು.
ಮತ್ತು CP Gangadhar, CG Gangadhar ಅವರು ಉಪಸ್ಥಿತ ಇರ್ತಾರೆ.